Hi everyone, welcome to my cooking blog. ಇವತ್ತು ನೈಟ್ dinner ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಚಿಕನ್ನಲ್ಲಿ ಮಾಡ್ಕೋತಾ ಇದ್ದೀನಿ ಇವತ್ತು. ಚಪಾತಿಗೆ ಸೈಡ್ ಡಿಶಾಗಿ chicken sukka ಬರುತ್ತೆ ನೋಡಿ, chicken ಡ್ರೈ. ಆ ಥರ ಸಿಂಪಲಾಗಿ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ನಾನಿಲ್ಲಿ 1.5 kg chicken ಇದೆ. 1.5 kg chicken ಅಂದರೆ ಒಂದು 2 kg ಅಷ್ಟಿದೆ, ಅದರಲ್ಲಿ ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. 1.5 kg ಅಷ್ಟಲ್ಲಿ ಮಾಡ್ಕೋತಾ ಇದ್ದೀನಿ. 1.5 kgಗೆ ನಾನು ಏನು ಮೆಷರ್ಮೆಂಟ್ ಹಾಕ್ತಾ ಇದ್ದೀನಿ ಅದು ಪರ್ಫೆಕ್ಟಾಗಿ ಚೆನ್ನಾಗಾಗುತ್ತೆ. ಫಸ್ಟಲ್ಲಿ ನಾನಿಲ್ಲಿ ಚಿಕನ್ನ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಒಂದು 2ರಿಂದ 3 ಸರಿ ಚಿಕನ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿನ ಕಡ್ಡಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಚಿಕನ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಈರುಳ್ಳಿಯನ್ನು ಒಂದು ಸ್ವಲ್ಪ ದಪ್ಪಗೆ ಹೆಚ್ಕೋತಾ ಇದ್ದೀನಿ, ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಮಸಾಲವನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನಿಲ್ಲಿ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 8 ಗುಂಟೂರು ಮೆಣಸಿನ್ಕಾಯಿ. ಖಾರಕ್ಕೆ ಇದೇ ಮೇಯ್ನ್, ಅದರಿಂದ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಮೆಣಸಿನ್ಕಾಯಿನ. ಒಂದು 2ರಿಂದ 3 ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡಿದ್ದೀನಿ. ಒಂದು 15 ಪೆಪ್ಪರ್ ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊಂಡಿದ್ದೀನಿ. ನಂತರ ಚಕ್ಕೆ ಮತ್ತು ಲವಂಗವನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೇಯ್ನಾಗಿ ಇದಕ್ಕೆ ಬೇಕಾಗಿರೋದು ಅಂದರೆ ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಬೀಜ, ಜೀರಿಗೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಮೆಣಸನ್ನು ಸಹ, ಮೆಣಸು ಒಂದು ಸಹ ಒಂದು 12ರಿಂದ 15 ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಮೆಂತ್ಯ ಕಾಳನ್ನು ಸಹ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಕಾಳು ತುಂಬ ಟೇಸ್ಟ್ ಕೊಡುತ್ತೆ ಇದಕ್ಕೆ, ಅದರಿಂದ. ಈಗ ಅಷ್ಟನ್ನು ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಬಿಟ್ಟು ಅದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಬಾರ್ದು. ಕೊತ್ತಂಬರಿ ಸೊಪ್ಪಿನ ಕಡ್ಡಿ ಇದ್ದರೆ ಹಾಕ್ಕೊಳ್ಳಿ ಅಷ್ಟೇ, ಇದು ಆಪ್ಷನಲ್ಲಿ ಬೇಕಿದ್ರೆ ಹಾಕೋಬೋದು, ಟೇಸ್ಟಿಗೋಸ್ಕರ ಅಷ್ಟೇ. ಮತ್ತು ಒಂದು ಈರುಳ್ಳಿ ಸಾಕಾಗುತ್ತೆ ರುಬ್ಬಲಿಕ್ಕೆ. ಒಂದು ಈರುಳ್ಳಿಯನ್ನು ಹಾಕಿದ್ದೀನಿ. ಮತ್ತು ಒಂದು ಕಡ್ಡಿಯಷ್ಟು ಇಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಚಿಕ್ಕ ಗಾತ್ರದಲ್ಲಿ ಹುಣಸೆಹಣ್ಣನ್ನು ಹಾಕೋಬೇಕು, ತುಂಬ ಹುಣಸೆಹಣ್ಣು ಹಾಕಬಾರ್ದು, ಏಕೆಂದರೆ ಚಿಕನ್ನಿಗೆ ಹುಳಿ ಅಷ್ಟು ಚೆನ್ನಾಗಾಗಲ್ಲ. ಇದಕ್ಕೆ ನಾವು ಟೊಮೊಟೊ ಮತ್ತು ನಿಂಬೆಹಣ್ಣೇನು ಹಾಕಲ್ಲ ನೋಡಿ, ಅದರಿಂದ ಹುಣಸೆಹಣ್ಣನ್ನು ಕಂಪಲ್ಸರಿ ಒಂದು ಸ್ವಲ್ಪ ಹಾಕೋಬೇಕು ಅಷ್ಟೇ, ಚೆನ್ನಾಗಾಗುತ್ತೆ. ಈಗ ಇದನ್ನು ನೋಡಿ ನಾನು ನೀಟಾಗಿ ಫಸ್ಟು ಡ್ರೈಯಾಗಿ ಅದನ್ನು ಮಿಕ್ಸರ್ ಜಾರಲ್ಲಿ ರುಬ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಬಿಟ್ಟು ತರ್ತರಿಯಾಗಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ತರ್ತರಿಯಾಗಿ ನೋಡಿ ಈ ಥರ ತರ್ತರಿಯಾಗಿ ಅದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಈಗ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು, ಎಲ್ರಿಗೂ ಇಷ್ಟ ಆಯಿತು ಮನೆಯಲ್ಲಿ. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. 2 ಈರುಳ್ಳಿನ ಉದ್ದದಾಗಿ ಹೆಚ್ಚಿಬಿಟ್ಟು ಸೇರಿಸಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಈರುಳ್ಳಿ ನಾವೇನಾದರೂ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಬಿಟ್ರೆ ಸಿಹಿ ಅಂಶ ಹಾಗೇ ಇರುತ್ತೆ. ಅದರಿಂದ ಪೂರ್ತಿಯಾಗಿ ನೀಟಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಮಾಡಾದಮೇಲೆ ನಾನಿಲ್ಲಿ chicken ಸೇರಿಸ್ಕೊತಾ ಇದ್ದೀನಿ. chicken ಸೇರಿಸಿದ ಮೇಲೂ ಅಷ್ಟೇ ಸಡನ್ನಾಗಿ ಅದನ್ನು ತಿರುಗಿಸ್ಲಿಕ್ಕೆ ಹೋಗಬಾರ್ದು, ಏಕೆಂದರೆ ಅದೇನು ನಾವು ಪಾತ್ರೆಯಲ್ಲಿ ಹಾಕಿರ್ತೀವಿ ನೋಡಿ, ಅಂಟ್ಕೊಂಡಿರುತ್ತೆ ಅದು. ಒಂದು 2 ನಿಮಿಷ ಚೆನ್ನಾಗಿ ಅದು ಹೀಟಲ್ಲಿ ಫ್ರೈ ಆಗಬೇಕು. ನಂತರ ಅದನ್ನು ನಾವು ಈ ರೀತಿ ತಿರುಗಿಸ್ಕೊಂಡ್ರೆ ನೀಟಾಗಿ ಅದು ತಿರುಗಿಸ್ಲಿಕ್ಕೆ ನಮಗೆ ಈಸಿ ಆಗುತ್ತೆ. ಮತ್ತು ಇದಕ್ಕೊಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನಾನಿಲ್ಲಿ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಅದನ್ನು ಬೇಯಿಸ್ಕೋಬೇಕು ನೀಟಾಗಿ. ಅದು ನೀರು ಬಿಟ್ಬಿಟ್ಟು ನೀಟಾಗಿ ಬೇಯ್ಕೊಳ್ಳುತ್ತೆ. ಅದೇನು 5 ನಿಮಿಷ ಬೇಯಬೇಕು ನೋಡಿ. ನಾನು ಆ ಟೈಮಲ್ಲಿ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದೇನು ಅಂದರೆ ತೆಂಗಿನಕಾಯಿ ಬೇಕು. ಚಿಕನ್ ಸುಕ್ಕ ಮಾಡಲಿಕ್ಕೆ ತೆಂಗಿನಕಾಯೇ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ನಾನು ತೆಂಗಿನಕಾಯಿನ ಈ ಥರ ಒಡೆದ್ಬಿಟ್ಟು ತುರ್ಕೋಬೇಕು. ಇದನ್ನು ತುರ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ಪೀಸ್ ಮಾಡಿಬಿಟ್ಟು ಮಿಕ್ಸರಲ್ಲಾದರೂ ಗ್ರೈಂಡ್ ಮಾಡ್ಕೋಬೋದು. ಆದರೆ ತುರಿದಾಕಿದ್ರೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಸಾಮಾನ್ಯ ಮಿಕ್ಸರ್ ಜಾರಲ್ಲೇ ಗ್ರೈಂಡ್ ಮಾಡಿಬಿಟ್ಟು ಹಾಕೋದು. ಈಗ ಸೊಪ್ಪಿನ ಪಲ್ಯ ಎಲ್ಲ ಮಾಡ್ತೀವಿ ನೋಡಿ ಅದಕ್ಕೆ. ಆದರೆ ಇವತ್ತು ತುರ್ಕೋತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ ಅಂತ. ಫಸ್ಟ್ ನೋಡಿಲಿ ಅದೇನು ನಾವು ಚಿಕನ್ನು ಕುದೀತಾ ಇತ್ತು, ಒಂದು 10 ನಿಮಿಷನೇ ನಾನು ಕುದಿಸ್ಕೊಂಡಿದ್ದೀನಿ, ಯಾಕೆಂದರೆ ಚೆನ್ನಾಗಿ ಕುಕ್ ಮಾಡ್ಕೊಬಿಡ್ಬೇಕಿಲ್ಲೇ. ಈಗ ಅದಕ್ಕೆ ನಾವೇನು ರುಬ್ಬಿದ್ವಲ್ವ ಮಸಾಲ, ಅದನ್ನು ಸೇರಿಸ್ಬಿಟ್ಟು ಒಂದು ಗ್ಲಾಸಷ್ಟು ಅದಕ್ಕೆ ನೀರನ್ನು ಸೇರಿಸ್ತಿದ್ದೀನಿ. ತುಂಬ ನೀರು ಸೇರಿಸೋದು ಬೇಡ, ಯಾಕೆಂದರೆ ಇದು ಸ್ವಲ್ಪ ಡ್ರೈ ಡ್ರೈ ಆಗಿದ್ದರೆ ಚೆನ್ನಾಗಿರುತ್ತೆ. ತುಂಬ ನೀರಿನ ಅಂಶ ಇದ್ಬಿಟ್ರೆ gravy ಥರ ಬಂದುಬಿಡುತ್ತೆ ನೋಡಿ, chicken gravy ಆಗಿಬಿಡುತ್ತೆ ಅದು. ಅದಕ್ಕೆ ಒಂದು ಗ್ಲಾಸಷ್ಟು ಮಾತ್ರ ನೀರನ್ನು ಸೇರಿಸಿದ್ದೀನಿ. ಅದರಿಂದ ನಾವು ಮುಂಚೆನೇ ಒಂದು 10 ನಿಮಿಷ ಚಿಕನ್ನ ಕುಕ್ ಮಾಡ್ಕೊಂಡ್ಬಿಡಬೇಕು. ಆಗ ಇಲ್ಲಿ ನಾವು ತುಂಬ ಬೇಯಿಸೋ ಅವಶ್ಯಕತೆ ಇರಲ್ಲ. ಅದರಿಂದ ನಾನು ಮುಂಚೆನೇ ಒಂದು 10 ನಿಮಿಷ ಚೆನ್ನಾಗಿ chicken ಬೇಯಿಸ್ಕೊಂಡಿದ್ದೀನಿ. ಉಪ್ಪು ಹಾಕ್ಬಿಟ್ಟು ನಾನು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ಮಸಾಲವನ್ನು ಸೇರಿಸ್ಬಿಟ್ಟು, ಮಸಾಲನೂ ಫ್ರೈ ಆಗಿದೆ ನೋಡಿ, ತುಂಬ ಕುಕ್ಕಾಗೋ ಅವಶ್ಯಕತೆ ಇಲ್ಲ. ಅಂದರೂ ನೀರು ಡ್ರೈ ಆಗೋ ತನಕ ಚೆನ್ನಾಗಿ ಅದನ್ನು ಬೇಯಿಸ್ಕೊಬೇಕಾಗುತ್ತೆ. ಈಗ ಆ ಟೈಮಲ್ಲಿ ನಾನಿಲ್ಲಿ ತೆಂಗಿನಕಾಯಿನೂ ಸಹ ತುರ್ಕೋತಾ ಇದ್ದೀನಿ. ಈ ಥರನೂ ಈಸಿಯಾಗಿ ತುರ್ಕೊಂಡ್ಬಿಡ್ಬೋದು. ಆದರೆ ಕಟ್ ಮಾಡಿಬಿಟ್ಟು ಪೀಸ್ ಮಾಡಿಬಿಟ್ಟು, ಈಗ ನಾನು ಸಾಂಬಾರಿಗೆಲ್ಲ ಹಾಕಬೇಕು ಅಂದಾಗ ಕಟ್ ಮಾಡಿ ಪೀಸ್ ಮಾಡಿಬಿಟ್ಟು ಹಾಕ್ಬಿಡ್ತೀನಿ, ಅದು ಇನ್ನೂ ಈಸಿ ಆಗುತ್ತೆ ನೋಡಿ ಅದರಿಂದ. ಆದರೆ ಇವತ್ತು ತುರ್ದೇ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಅರ್ಧ ಭಾಗದಷ್ಟು ಪೂರ್ತಿಯಾಗಿ ತುರ್ಕೊಂಡ್ರೆ ತುಂಬ ಚೆಂದ. ಇದು ತೆಂಗಿನಕಾಯಿಯೇ ತುಂಬ ಟೇಸ್ಟ್ ಕೊಡೋದು ಇದು ಚಿಕನ್ ಸುಕ್ಕಾಗೆ. ಅದರಿಂದ ಪೂರ್ತಿಯಾಗಿ ನಾನು ಅರ್ಧ ಭಾಗದಷ್ಟು ತೆಂಗಿನಕಾಯಿನ ತುರ್ಕೋತಾ ಇದ್ದೀನಿ. ಈಗ ನೋಡಿ ಅದು ನೀಟಾಗಿ ಡ್ರೈ ಆಗಬೇಕು, ನೀರಿನ ಅಂಶ ಕಡಿಮೆ ಆಗಬೇಕು. ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಆವಾಗ ಒಂದು ಅರ್ಧ ಸ್ಪೂನ್ ಸೇರಿಸಿದ್ದೆ ಅಲ್ವಾ, ಈಗ ಮತ್ತೆ ಒಂದು ಅರ್ಧ ಸ್ಪೂನು ಅಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಇದು ನೀಟಾಗಿ ನೀರು ಡ್ರೈ ಆಗಬೇಕು. ಅಲ್ಲಿ ತನಕ ನೀಟಾಗಿ ಅದನ್ನು ಕುದಿಲಿಕ್ಕೆ ಬಿಡಬೇಕು. ಚಿಕನ್ನು ಅದರಲ್ಲಿ ಚೆನ್ನಾಗಿ ಬೆಂದು ಬಿಡುತ್ತೆ ನೋಡಿ ಅಷ್ಟು ಡ್ರೈ ಆಗೋದ್ರೊಳಗೆ. ಮತ್ತೆ ಮುಚ್ಚಿಬಿಟ್ಟು, ಆದರೆ ಇದು ಈ ಅಡುಗೆ ಮಾಡಬೇಕಾದ್ರೆ ಮುಚ್ಚಿ ಬೇಯಿಸೋದಕ್ಕಿಂತ ಹಾಗೇ ಮಾಡಿಬಿಟ್ರೆ ಒಳ್ಳೆಯದು. ಏಕೆ ಅಂದರೆ ಮುಚ್ಚಿಬಿಟ್ಟು ಬೇಯಿಸಿದರೆ ನೀರು ಡ್ರೈಯೇ ಆಗಲ್ಲ, ಅದು ನೀರು ಬಿಟ್ಕೊಂಡು ಇನ್ನೂ ನೀರಿನ ಅಂಶ ಜಾಸ್ತಿ ಇರುತ್ತೆ. ನಾನೊಂದು 2 ಸರಿ ಮುಚ್ಚಿಬಿಟ್ಟು ಬೇಯಿಸ್ಕೊಂಡೆ. ಅಂದರೆ ಫಸ್ಟು ಮುಚ್ಚಿಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು ಅಷ್ಟೇ. ಮಸಾಲ ಹಾಕಿದ್ಮೇಲೆ ಮುಚ್ಚಿ ಬೇಯಿಸೋ ಅವಶ್ಯಕತೆ ಇಲ್ಲ, ಏಕೆಂದರೆ ನೀರು ಸ್ವಲ್ಪ ಡ್ರೈ ಆಗ್ತಾ ಹೋಗಬೇಕು ನೋಡಿ. ಅದರಿಂದ ನಾನು ಆಮೇಲೆ ಅದನ್ನು ಮುಚ್ಚಳನ ತೆಗೆದ ಮೇಲೆ ನೋಡಿ ನೀರು ಚೆನ್ನಾಗಿ ಡ್ರೈ ಆಗ್ತಾ ಹೋಗ್ತಾ ಇದೆ. ಈಗ ಕೊನೆಯಲ್ಲಿ ಇನ್ನೇನು ಅದು ಗಟ್ಟಿ ಆಗ್ತಿದೆ ಅನ್ನೋ ಟೈಮಲ್ಲಿ, ಅಂದರೆ ನೀರೆಲ್ಲ ಡ್ರೈ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಅರ್ಧ ಭಾಗದಷ್ಟು ಪೂರ್ತಿ ತೆಂಗಿನ ತುರಿಯನ್ನು ಹಾಕೋಬೇಕು. ಅಂದರೆ ಒಂದು ದೊಡ್ಡ ಕಪ್ಪಲ್ಲಿ ಒಂದು ದೊಡ್ಡ ಕಪ್ಪಷ್ಟು ಪೂರ್ತಿ ತೆಂಗಿನ ತುರಿಯನ್ನು ಹಾಕೋಬೇಕು. ತೆಂಗಿನ ತುರಿ ಎಷ್ಟು ಟೇಸ್ಟ್ ಕೊಡುತ್ತೆ ಅಂದರೆ ತಿನ್ನುವಾಗ ಅದು gravy ಗೆ ಅದೇ ತುಂಬ ಟೇಸ್ಟ್ ಕೊಡೋದು. ಅದರಿಂದ ಫ್ರೆಶ್ ಆಗಿರೋವಂಥ ತೆಂಗಿನ ತುರಿನ ಒಂದು ಬೌಲಷ್ಟು, ಒಂದು ದೊಡ್ಡ ಬೌಲಷ್ಟು, ಅಂದರೆ ಪೂರ್ತಿಯಾಗಿ ಒಂದು ದೊಡ್ಡ ತೆಂಗಿನಕಾಯಿ ಅಂದರೆ ಅರ್ಧ ಭಾಗದಷ್ಟು, ಚಿಕ್ಕ ತೆಂಗಿನಕಾಯಿ ಅಂದರೆ ಒಂದು ಪೂರ್ತಿಯಾಗಿ ಬೇಕಿದ್ದರೂ ಹಾಕಿದ್ರೂ ತುಂಬ ಚೆನ್ನಾಗಾಗುತ್ತೆ. ಒಂದು ಚಿಕ್ಕ ತೆಂಗಿನಕಾಯಿ ಇದ್ದರೆ ಎರಡು ಭಾಗನೂ ತುರಿದ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಎಷ್ಟು ತೆಂಗಿನಕಾಯಿ ಹಾಕ್ತೀರೋ ಅಷ್ಟು ಟೇಸ್ಟ್ ಬರುತ್ತೆ, ಇದು ಚೆನ್ನಾಗಾಗುತ್ತೆ. ಈಗ ನೋಡಿ ಪೂರ್ತಿಯಾಗಿ ಫುಲ್ ಡ್ರೈ ಆಗಬೇಕು, ಅಲ್ಲಿ ತನಕ ಅದನ್ನು ಕುದಿಸ್ಕೋಬೇಕು. ನಾನು ನೋಡಿ ಇಷ್ಟು ಡ್ರೈ ಮಾಡ್ಕೊಂಡಿದ್ದೀನಿ. ಪೂರ್ತಿ ಡ್ರೈ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ ಸೈಡ್ ಡಿಶ್ ಆಗಿ. ಆದರೆ ನಾನಿವತ್ತು ಚಪಾತಿಗೆ ಮಾಡ್ಕೋತಾ ಇದ್ದೆ, ಅದರಿಂದ ಒಂದು ಸ್ವಲ್ಪ ಮೀಡಿಯಮಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಕೊನೆಯಲ್ಲಿ ಇದಕ್ಕೆ ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಈಗ ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೂ ಅಷ್ಟೇ ಒಂದು ನಿಮಿಷ ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಇಷ್ಟು ಡ್ರೈ ಮಾಡಿಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಇನ್ನೂ ಡ್ರೈ ಬೇಕು ಅಂದರೆ ಇನ್ನೂ ಒಂದು 2 ನಿಮಿಷ ಅದನ್ನು ಕುದಿಸ್ಕೊಂಡ್ಬಿಟ್ರೆ ಪೂರ ಡ್ರೈ ಆಗುತ್ತೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈಗ ತಿಳಿ ಸಾಂಬಾರಿಗೆಲ್ಲ ಸೈಡ್ ಡಿಶ್ಶಿಗೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಾಡಿಕೊಂಡ್ರೆ ಚಪಾತಿ, ಪೂರಿ, ರೊಟ್ಟಿ ಅದಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ. ಏಕೆಂದರೆ ಒಂದು ಸ್ವಲ್ಪ gravy ಎಲ್ಲ ಅದು ತೆಂಗಿನಕಾಯಿ ಹಾಕಿರ್ತೀವಿ ನೋಡಿ, ಅದು ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನಿದಕ್ಕೆ ಇವತ್ತಿಲ್ಲಿ ಚಪಾತಿನ ಮಾಡ್ಕೋತಾ ಇದ್ದೀನಿ. ಅಂದರೆ ನೈಟ್ ಟೈಮು ಜಾಸ್ತಿ ಚಪಾತಿ, ರೊಟ್ಟಿ ಅದನ್ನೇ ಜಾಸ್ತಿ ಮಾಡ್ಕೊಳ್ಳೋದು. ಪೂರಿ ಎಲ್ಲ ಸಾಮಾನ್ಯ ಮಧ್ಯಾಹ್ನ ಇಲ್ಲಾಂದರೆ ಮಾರ್ನಿಂಗ್ ಟೈಮಲ್ಲಿ ಮಾಡ್ಕೋತೀವಿ, ಏಕೆಂದರೆ ಎಣ್ಣೆಲಿ ಕರೆದಿರ್ತೀವಿ ಅಲ್ವಾ. ಪೂರಿ ಒಂದು ಸಲ ಅಂದರೆ ನೈಟ್ ಟೈಮಲ್ಲೂ ಪೂರಿನ ಮಾಡ್ಕೋತೀನಿ. ಅಂದರೆ ಜಾಸ್ತಿ ಏನು ಮಾಡ್ತೀವಿ ಅಂದರೆ ಚಪಾತಿ ಮತ್ತು ರೊಟ್ಟಿ, ಇಲ್ಲಾಂದರೆ ದೋಸೆ, ಇಮಿಡಿಯೇಟ್ ದೋಸೆಗಳನ್ನ ಮಾಡ್ಕೋತೀವಿ ನೋಡಿ. ಆ ಥರ ಅಡುಗೆಗಳನ್ನ ಮಾಡಿಕೊಂಡ್ರೆ ನೈಟ್ ಟೈಮಲ್ಲಿ ಮಾಡ್ಕೊಳ್ಳಿಕ್ಕೂ ಸಹ ಈಸಿ ಆಗುತ್ತೆ. ನಾನಿವತ್ತು ಏನು ಮಾಡಿದ್ದೀನಿ ಅಂದರೆ ಚಪಾತಿ ಕಲಿಸ್ಕೊತೀವಿ ಅಲ್ವಾ, ಮಾಮೂಲಿ ಚಪಾತಿನೇ ಕಲಿಸ್ಕೊಂಡಿರೋದು. ಆದರೆ ಚಪಾತಿಗೆ ನಾನು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ಪೂರ್ತಿ ಒಂದು ಕೊತ್ತಂಬರಿ ಸೊಪ್ಪು ಹಾಕಿದರೂ ಸಹ ಚಪಾತಿ ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಚಪಾತಿ ಹಿಟ್ಟನ್ನು ಕಲಸುವಾಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು 2 ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಸಿಟ್ಕೊಂಡಿದ್ದೀನಿ. ಮತ್ತು ಚಪಾತಿನಲ್ಲಿ ಕೊತ್ತಂಬರಿ ಸೊಪ್ಪು ತುಂಬ ಟೇಸ್ಟ್ ಕೊಡುತ್ತೆ ತಿನ್ನಲಿಕ್ಕೆ. ನಾನಿವತ್ತು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಕೊತ್ತಂಬರಿ ಸೊಪ್ಪನ್ನ, ಇನ್ನೂ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಅದು ಟೇಸ್ಟ್, ಫ್ರಾಗ್ರೆನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪಿಂದು. ನೋಡಿ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಚಪಾತಿಯಲ್ಲಿ, ನೋಡಿ ತೋರಿಸ್ತೀನಿ. ಈ ಚಪಾತಿ ಹಿಟ್ಟಲ್ಲಿ ನೋಡಿ ಅಲ್ಲಿ ಸೊಪ್ಪು ಕಾಣಿಸ್ತಾ ಇದೆ, ಕೊತ್ತಂಬರಿ ಸೊಪ್ಪು. ಇದು ನಾನ್ ವೆಜ್ ಡಿಶ್ ಎಲ್ಲ ಮಾಡಿದಾಗ ಬೇರೆ ಸೊಪ್ಪು ಹಾಕೊಳ್ಳೋದ್ಕಿಂತ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಚೆಂದ ಚಪಾತಿ ಮಾಡಿದಾಗ. ಇನ್ನು ವೆಜ್ ಪಲ್ಯ ಎಲ್ಲ ಮಾಡ್ಕೋತೀವಿ ನೋಡಿ, ಆ ಟೈಮಲ್ಲಿ ಬೇಕಿದ್ದರೆ ಸಬ್ಸಿಗೆ ಸೊಪ್ಪಿರ್ಬೋದು, ಮೆಂತ್ಯ ಸೊಪ್ಪಿರ್ಬೋದು, ಅಂಥ ಸೊಪ್ಪುಗಳನ್ನ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ ಚಪಾತಿ. ಆದರೆ ನಾನು ನಾನ್ ವೆಜ್ ಮಾಡಬೇಕಾದ್ರೆ ಜಾಸ್ತಿ ಪ್ಲೈನ್ ಚಪಾತಿನೇ ಮಾಡ್ಕೋತೀನಿ, ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚಪಾತಿನ ಮಾಡ್ಕೋತೀನಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಚಪಾತಿಯನ್ನು ಬೇಯಿಸುವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೇಯಿಸಿದ್ರೇ ಒಳ್ಳೆಯದು. ಮತ್ತು ಅದೇನು ಅಂದರೆ ತುಂಬ ರಬ್ಬರ್ ಥರ ಇರುತ್ತೆ ನೋಡಿ ಚಪಾತಿ, ಎಣ್ಣೆ ಹಾಕಿದ್ರೆ ಅರಗುತ್ತೆ ಅಂತಾರೆ, ಇಲ್ಲಾಂದರೆ ಅದು ಶರೀರದಲ್ಲಿ ಒಂದು ಸ್ವಲ್ಪ ಅರಗಲಿಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅಂದರೆ ಅದು ನಾರಿನಂಶ ಜಾಸ್ತಿ ಇರುತ್ತೆ ಅಲ್ವಾ, ಅದು ಬೇಗ ಕರ್ಗೋದಿಲ್ಲ ಅಂತ ಬೇಯಿಸುವಾಗ ಸ್ವಲ್ಪ ಎಣ್ಣೆ ಏನಾದರೂ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು ಎಣ್ಣೆಗಿಂತ. ನೋಡಿ, ಚಿಕನ್ ಸುಕ್ಕ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಮನೇಲಿ ಎಲ್ರಿಗೂ ಸಹ ತುಂಬ ಇಷ್ಟ ಆಯಿತು. ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಖಾರ ಮಾತ್ರ ನಿಮಗೆ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ನಾನು ಅಷ್ಟೊಂದು ಹಸಿಮೆಣ್ಸಿನ್ಕಾಯಿ, ಸಾರಿ, ರೆಡ್ ಚಿಲ್ಲಿಗಳು ಹಾಕಿದ್ರೂ ಖಾರನೇ ಬಂದಿರಲಿಲ್ಲ, ಒಂದು ಸ್ವಲ್ಪನೂ ಖಾರ ಆಗಿರಲಿಲ್ಲ. ಮತ್ತು ಒಂದು 15 ಮೆಣಸಿನ್ಕಾಳು ಹಾಕಿದ್ದೀನಿ, ಅಂದ್ರೂ ಖಾರ ಬರಲ್ಲ. ಯಾಕೆಂದರೆ ತೆಂಗಿನಕಾಯಿ ಹಾಕ್ತೀವಿ ನೋಡಿ, ತೆಂಗಿನಕಾಯಲ್ಲಿ ಸಿಹಿ ಅಂಶ ಇರುತ್ತೆ ನೋಡಿ, ಅದು ಎಲ್ಲ ಎಳ್ಕೊಂಡ್ಬಿಡುತ್ತೆ ಖಾರನ. ಅದರಿಂದ ಇದಕ್ಕೆ ಒಂದು 15ರಿಂದ 20 ಒಣಮೆಣ್ಸಿನ್ಕಾಯಿ ಕಂಪಲ್ಸರಿ ಬೇಕೇ ಬೇಕು. ಒಂದು 15 ಪೆಪ್ಪರ್ ಕಾಳಂತೂ ಬೇಕೇ ಬೇಕು, ಮೆಣಸಂತೂ ಬೇಕೇ ಬೇಕು. ತುಂಬ ಟೇಸ್ಟಿಯಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಾಗಿತ್ತು. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ನೋಡಿ ನೈಟ್ ಟೈಮಲ್ಲಿ, ಅಂದರೆ ನೈಟ್ ಟೈಮಲ್ಲಿ ನಾವು ಸ್ವಲ್ಪ chicken ಕಡಿಮೆನೇ ತಿನ್ನೋದು, ಅದು ಮತ್ತೆ ನೆಕ್ಸ್ಟ್ ಡೇಗೂ ಸಹ ಮಿಕ್ಕಿತ್ತು. ಆದರೆ ಟೇಸ್ಟಿಯಾಗಿ ಬರುತ್ತೆ ಮಾತ್ರ. ಮಧ್ಯಾಹ್ನ ಮಾಡಿಬಿಟ್ರೆ ಅಂತೂ ಪೂರ್ತಿ ಖಾಲಿ ಆಗಿಬಿಡುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ. Thanks for watching.